ನಗರದ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಹೆತ್ತೊಡಲು ಸಿನಿ ಕಂಬೈನ್ಸ್ ಅವರ ಮಾಜಿ ಮುಖ್ಯ ಸಚೇತಕರಾದ ಡಿ ಎಂ ಸಾಲಿ ಅರ್ಪಿಸುವ ಧಾರವಾಡದ ಡಾಕ್ಟರ್ ಕಲ್ಮೇಶ್ ಡಿ ಹಾವೇರಿಪೇಟ್ ಅವರು ನಾಯಕ ನಟರಾಗಿ ಅಭಿನಯಿಸಿದ ಧರ್ಮವೀರ ಚಲನಚಿತ್ರದ ವಿಶೇಷ ಪ್ರದರ್ಶನಗಳು ದಿನಾಂಕ ಏಳರಿಂದ ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಹಾಗೂ ಸಂಜೆ ಆರು ಗಂಟೆಗೆ ಎರಡು ಪ್ರದರ್ಶನಗಳು ಒಂದು ವಾರದವರೆಗೆ ಪ್ರದರ್ಶನಗೊಳ್ಳಲಿದೆ ಎಂದು ಚಲನಚಿತ್ರ ನಾಯಕರು ಹಾಗೂ ನಿರ್ಮಾಪಕರಾದ ಡಾಕ್ಟರ್ ಕಲ್ಮೇಶ್ ಡಿ ಹಾವೇರಿಪೇಟ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚಲನಚಿತ್ರ ಸಾಮಾಜಿಕ ಕೌಟುಂಬಿಕ ಹಿನ್ನೆಲೆಯಲ್ಲಿ ಮೂಡಿಬಂದಿದೆ ಎಂದ ಅವರು, ಈ ಚಲನಚಿತ್ರದ ಉದ್ಘಾಟನೆಯನ್ನು ಧಾರವಾಡದ ಶಾಸಕರಾದ ಅರವಿಂದ ಬೆಲ್ಲದ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮಹಾಪೌರರಾದ ರಾಮಣ್ಣ ಬಡಿಗೇರ, ನ್ಯಾಯವಾದಿಗಳಾದ ಅರುಣ ಜೋಶಿ, ವೃತ್ತಿ ರಂಗಭೂಮಿ ಹಾಗೂ ಚಲನಚಿತ್ರ ನಟರಾದ ಡಾಕ್ಟರ್ ರಾಜು ತಾಳಿಕೋಟೆ, ಧಾರವಾಡ ಗ್ರಾಮೀಣ ಮಾಜಿ ಶಾಸಕರಾದ ಸೀಮಾ ಮಸೂತಿ ಹಾಗೂ ಅಮೃತ ದೇಸಾಯಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ನಾಗರಾಜ ಛಬ್ಬಿ, ಕರ್ನಾಟಕ ರಾಜ್ಯ ರೇಷ್ಮೆ ನಿಗಮದ ಮಾಜಿ ಅಧ್ಯಕ್ಷರಾದ ಸವಿತಾ ಅಮರಶೆಟ್ಟಿ ಆಗಮಿಸಲಿದ್ದಾರೆ ಎಂದರು.
ತಮಗೆಲ್ಲರಿಗೂ ನಾನು ನಮ್ಮ ಧರ್ಮವೀರ ಚಲನಚಿತ್ರ ತಂಡದಿಂದ ತಮಗೆಲ್ಲರಿಗೆ ನಾನು ಸ್ವಾಗತವನ್ನು ಕೋರ್ತೀನಿ. ಅದ್ರ ಜೊತೆಗೆ ನಾನು ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೀನಿ. ವಿಶೇಷವಾಗಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಹೇಳಿದಾಗ, ನಿನ್ನೆ ನಾನು ಫೋನ್ ಮಾಡಿದಾಗ ತಾವೆಲ್ಲರೂ ಸಹಿತ ನನಗೆ ಪ್ರೀತಿಯಿಂದ ಸಹಕರಿಸಿ, ನಾನು ಬರೋಕ್ಕಿಂತ ಮುಂಚೆನೇ ತಾವೆಲ್ಲ ಇಲ್ಲಿ ಬಂದು ಇಷ್ಟೊಂದು ಅಭೂತಪೂರ್ವ ಅಭೂತಪೂರ್ವವಾಗಿ ಅದ್ದು ಅದ್ದೂರಿಯಾಗಿ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ತಮಗೆ ಧನ್ಯವಾದಗಳು. ಈ ಧರ್ಮವೀರ ಸಿನಿಮಾ ಅಂತಕ್ಕಂಥದ್ದು ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ, ಧಾರವಾಡ ಮತ್ತು ಸಿರ್ಸಿ, ಬನವಾಸಿಯಲ್ಲೂ ಕೂಡ ಈ ಚಿತ್ರವನ್ನು ನಾವು ಚಿತ್ರೀಕರಣ ನಾವು ಮಾಡಿದ್ದೀವಿ. ಈ ಚಿತ್ರೀಕರಣವನ್ನು ಮಾಡುವಾಗ ಇಲ್ಲಿ ಎಷ್ಟು ಅಡೆತಡೆಗಳು ಬಂದವು, ಚಿತ್ರೀಕರಣವನ್ನು ನಾವು ಹೇಗೆ ಮಾಡಿ ಮುಗಿಸಿದೀವಿ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಧಾರವಾಡ ಒಂದು ಸಂಸ್ಕೃತಿಯ ನಾಡು ಅಂತಕ್ಕಂಥದ್ದು. ಅನೇಕ ಜನರು ಗಿರೀಶ್ ಕಾರ್ನಾಡ್ ಅವರಿಂದ ಹಿಡ್ಕೊಂಡು ಬಹಳ ಜನ ಇಲ್ಲಿ ನಟರಾಗಿದ್ದರು, ನಿರ್ಮಾಪಕರಾಗಿದ್ದರು. ಈಗ ನನಗೂ ಸಹಿತ ಈ ಧಾರವಾಡದಲ್ಲಿ ಒಂದು ನಮ್ಮೆಲ್ಲ ಹೆಮ್ಮೆಯ ಧಾರವಾಡ ಜನತೆಯ ಹಾಗೂ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ನನಗೆ ಅವಕಾಶ ಒದಗಿ ಬಂದಿದೆ. ನಾನು ಸುಮಾರು ಐದರಿಂದ ಆರು ಸಿನಿಮಾಗಳನ್ನು ಒಬ್ಬ ಸಹ ನಿರ್ಮಾಪಕನಾಗಿ ನಾನು ಮಾಡಿದ್ದೆ. ಕಾ ಸಿನಿಮಾ, ಬಲೆ ಹುಚ್ಚ, ಈ ರೀತಿಯಾಗಿ.
ಒಂದು ದಿವಸ ನನಗೆ ನಿರ್ದೇಶಕರು ನನಗೆ ಕೇಳಿದರು, ಇಲ್ಲ ನಾನೊಂದು ಧರ್ಮವೀರ ಅಂತ ಒಂದು ಕಥೆಯನ್ನು ಮಾಡಿದ್ದೀನಿ, ಆ ಕತೆಗೆ ನೀವೇ ಹೀರೋ ಆಗ್ಬೇಕಂತ ಹೇಳಿದರು. ನಾನು ಹೇಳಿದಿಲ್ಲ, ಬೇಡ ಸರ್, ನನಗೆ ನಾನು ಹೀರೋ ಆಗಕ್ಕೆ ಇಷ್ಟ ಇಲ್ಲ, ಬೇಡ ಅಂತ ಹೇಳಿದೆ. ಇಲ್ಲ, ನಿಮ್ಗೆ ಅದು ಒಪ್ತದ, ನೀವು ಅದನ್ನು ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಆ ಪಾತ್ರದಲ್ಲೇ ನಾನು ಮಾಡಲೇಬೇಕಾಯ್ತು. ನಾನೀಗ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ನಾನು ಪಾಸ್ ಆಗಿದ್ದೀನಿ, ಎಷ್ಟು ಮಾರ್ಕ್ಸಲ್ಲಿ ತೊಗೊಂಡಿದ್ದೀನಿ ನನಗೆ ಗೊತ್ತಿಲ್ಲ, ಬಟ್ ನೀವು ನನಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಧಾರವಾಡವನ್ನು ನಾನು ಆವಾಗವಾಗ ಬೆಂಗಳೂರಲ್ಲಿ ನಾವು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಂದ ಬಂದವರು ಧಾರವಾಡದವರು ನರಸಿಂಹ ನರಸಿಂಹಮೂರ್ತಿ ಇರ್ಬೋದು, ಅನೇಕ ಜನ ಅಲ್ಲಿ ನನಗೆ ಭೇಟಿ ಆಗ್ತಾ ಇದ್ರು. ನನಗೆ ಖುಷಿ ಆಗ್ತಿತ್ತು. ನಮ್ಮ ಉತ್ತರ ಕರ್ನಾಟಕ ಧಾರವಾಡ ಹುಬ್ಬಳ್ಳಿಯಲ್ಲಿಯೂ ಸಹಿತ ಅದೇ ರೀತಿಯಾಗಿ ಒಂದು ಸಿನಿಮಾದ ಏನು ಈ ಪ್ರೆಸ್ ಮೀಟ್ಗಳು ಆಗಬೇಕು, ಇಲ್ಲಿಯೂ ಸಿನಿಮಾಗಳು ಉತ್ತರ ಕರ್ನಾಟಕದಲ್ಲಿ ಬೆಳಿಬೇಕು ಅಂತಕ್ಕಂಥದ್ದು ನನಗೆ ತುಂಬ ಹಂಬಲವಾಗಿದೆ. ನಾವು ಮತ್ತೆ ನಮ್ಮ ಪ್ರಭು ಹಂಚನಾಳವರು ಮತ್ತು ನಮ್ಮ ಅರವಿಂದ್ ಮುಳುಗುಂದವರು ನಾವೆಲ್ಲ ಅನೇಕರು ಸೇರಿ ಸಾಕಷ್ಟು ಕಲಾಗಿ ಕಲಾವಿದರು ಹುಬ್ಬಳ್ಳಿ ಧಾರವಾಡದಿಂದ ಇವತ್ತು ಸೀರಿಯಲಲ್ಲಿ ಮಾಡ್ತಾ ಇದ್ದಾರೆ, ಸಿನಿಮಾಗಳಲ್ಲಿ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಇಲ್ಲಿ ಏನಾಗಬೇಕಾಗಿದೆ ಅಂದ್ರೆ, ಉತ್ತರ ಕರ್ನಾಟಕದಲ್ಲಿ ಸಿನಿಮಾಗಳನ್ನು ನಾವು ಇಲ್ಲಿ ನಿಂದ್ರ ನಿಲ್ಲಿಸ್ಬೇಕಾಗಿದೆ. ಜನರು ಈಗ ಥಿಯೇಟ್ರಿಗೆ ಬರ್ತಾ ಇಲ್ಲ, ತುಂಬ ಕಡಿಮೆ ಆಗಿದೆ ಬರ್ತಾ ಇರ್ತಕ್ಕಂಥದ್ದು. ಏನು ಕರೋನಾ ಬಂದಮೇಲೆ ಲಾಕ್ಡೌನ್ ಆದಮೇಲೆ ಜನರು ಇಲ್ಲಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ. ನಾವು ಈಗ ಧರ್ಮವೀರ ಸಿನಿಮಾದ ಮುಖಾಂತರ ನಾವು ಮನೆ ಮನೆಗೆ ಹೋಗಿ ಅವ್ರನ್ನ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಒಬ್ಬ ಧಾರವಾಡದ ಒಬ್ಬ ಹುಡುಗ ನಾನು ಧರ್ಮವೀರ ಸಿನಿಮಾವನ್ನ ನಾವು ಭಾಳ ಕಷ್ಟಪಟ್ಟು ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಸಹಕಾರ ಬೇಕು, ಬಂದು ಸಿನಿಮಾಗಳನ್ನು ನೋಡಿ ನಮಗೆ ಸಹಕಾರ ನೀಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ ಇವತ್ತು. ಈಗ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿನಿಮಾ ಮಾಡೋದು ಅಷ್ಟು ಸಹಜ ಅಲ್ಲ. ಸಾಕಷ್ಟು ಸಿನಿಮಾಗಳನ್ನ ನೋಡಿದಾಗ ನನಗೊಂದು ದೊಡ್ಡ ಅನುಭವ ಇದು. ಸಿನಿಮಾ ಧರ್ಮವೀರ ಸಿನಿಮಾ ಮಾಡ್ತಕ್ಕಂಥದ್ದು ದೊಡ್ಡ ಅನುಭವ ನನ್ನ ಜೀವನದಲ್ಲಿ, ಇದೊಂದು ದೊಡ್ಡ ಘಟನೆ ಅನ್ಕೋಬಹುದು. ನಾವು ನೋಡ್ತಿರ್ತೀವಿ ಎರಡು ತಾಸು ಹತ್ತು ನಿಮಿಷ ನಾವು ಸಿನಿಮಾಗಳನ್ನ ನೋಡೋದು ಬಿಟ್ಟು ಸಿನಿಮಾ ಹಿಂಗಿದೆ ಹಂಗಿದೆ, ಆ ಸರಿಯಾಗಿಲ್ಲ ಸರಿಯಾಗಿದೆ ಅಂತ ನಾವು ಅಲ್ಲಿ ಹೇಳ್ತೀವಿ. ಬಟ್ ಸಿನಿಮಾಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದೊಂದು ದೊಡ್ಡ ಸಾಹಸ. ಸಾಹಸ ಅಂದ್ರೆ ಇದು ಸಾವಿಗೆ ಮಿಗಿಲಾದಿರ್ತಕ್ಕಂಥ ಒಂದು ಸಾಹಸ ಇದು. ನಾನು ಅನೇಕ ಕೆಲವರು ಇವತ್ತು ನನ್ನ ಜೊತೆಗಿದ್ದಾರೆ. ಈ ಧರ್ಮವೀರ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿರ್ಸಿ ಮತ್ತು ಬನವಾಸಿಯಲ್ಲಿ ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಒಂದು ಒಂದು ಘಟನೆ ಆಯ್ತು. ಇಲ್ಲಿ ಆ ಫೈಟ್ ಅಂತ ಫೈಟ್ ಒಂದು ಸೀನ್ ಬರುತ್ತೆ. ಆ ಸೀನ್ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಹೀರೋ ಇರೋದ್ರಿಂದ ಅಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ನನ್ನನ್ನು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಟ್ಯೂಬ್ಲೈಟ್ ಬ್ಲಾಸ್ಟ್ ಆಗಿ ಹೋಗ್ಬಿಡುತ್ತೆ. ಟ್ಯೂಬ್ಲೈಟ್ ಬ್ಲಾಸ್ಟ್ ಆದಾಗ ಅಲ್ಲಿ ಏನಾಗ್ಬಿಡುತ್ತೆ, ಆಟೋಮೆಟಿಕ್ಲಿ ಆ ಟ್ಯೂಬ್ಲೈಟ್ ಬಂದು ಸೀದಾ ಬಂದು ನನ್ನ ಕೈಲಿ ಹೊಕ್ಕೊಂಡ್ಬಿಡುತ್ತೆ, ಅದು ಸೀದಾ ಒಳಗಡೆ ಹೋಗ್ಬಿಡುತ್ತೆ. ಅದು ನಾವು ನೋಡ್ತಿದ್ದೀವಿ, ದುನಿಯಾ ವಿಜಯ್ ಅವರು ಸಿನಿಮಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ನಡ್ತಕ್ಕಂಥ ಘಟನೆಗಳನ್ನು ನೋಡ್ತಾ ಇದ್ವಿ ನಾವು. ಅಂದ್ರೆ ಸಿನಿಮಾ ಹೇಗೆ ಅಂತೇಳಿ, ಎಷ್ಟೆಷ್ಟು ಅನಾಹುತಗಳಾಗ್ತವೆ ಹೆಂಗೆ ಅಂತೇಳಿ. ಅದು ನನ್ನ ಜೀವನದಲ್ಲಿ ಅದು ನಡೆದ್ಬಿಡ್ತು. ಆ ಸಂದರ್ಭದಲ್ಲಿ ಆ ಫೈಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಟ್ಯೂಬ್ಲೈಟ್ ನನಗೆ ಬ್ಲಾಸ್ಟ್ ಆದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ನನಗೆ ಆ ಸಿನಿಮಾನ ನಿಲ್ಲಿಸ್ಬೇಕು ಅಂತಕ್ಕಂಥ ಸೂಚನೆ ಬಂತು. ಆ ಸೂಚನೆ ಬಂದಾಗ ನಾನಿಲ್ಲ, ನಾನು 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 ಫೈಟ್ ಮಾಡೇ ಮಾಡ್ತೀನಿ ಅಂತ. ಇಲ್ಲ, ಒಳಗಡೆ ಇದು ಅದ, ಒಳಗಡೆ ಇದು ಅದ ನಿಮಗೆ ಟ್ಯೂಬ್ಲೈಟಿಂದ ಗಾಜುಗಳದಾವ ಬೇಡ ಅಂತಂದ್ರು. ಕಡೆಗೆ ಅಲ್ಲಿಂದ ನನ್ನ ಇಮ್ಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ನನ್ನ ಶಿಫ್ಟ್ ಮಾಡಿದ್ರು. ಆ ಶಿಫ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಬೆಂಗಳೂರಿಂದ ಅಲ್ಲಿ ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕಲಾವಿದರುಗಳು ಮತ್ತೆ ಕ್ಯಾಮ್ರಾಮನ್ಗಳು, ಅಲ್ಲಿ ಟೆಕ್ನಿಷಿಯನ್ಸ್ ಎಲ್ಲ ಬಂದಿದ್ದಾರೆ. ಅವತ್ತು ನಾನು ಸಿನಿಮಾ ನಾನು ಶೂಟಿಂಗ್ ನಿಲ್ಲಿಸ್ಬಿಟ್ರೆ ಸುಮಾರು ಅಲ್ಲಿ ವೇಸ್ಟ್ ಆಗಿ ಹೋಗ್ಬಿಡುತ್ತೆ, ಏನು ಮಾಡಬೇಕು ಅಂತ ಅಲ್ಲಿ ನನಗೆ ಅವಾಗ ನಮ್ಮ ಮಂಜುನಾಥ್ ಅವರು ಇದ್ರು ನನ್ನ ಜೊತೆಗೆ, ನಮ್ಮ ಪತ್ರಕರ್ತ ಮಂಜುನಾಥ್ ನನ್ನ ಜೊತೆಗಿದ್ರು ಆ ದಿವಸ. ಅಲ್ಲಿಂದ ಹಾಸ್ಪಿಟ್ಲಿಗೆ ನನಗೆ ಹೋದ್ರು. ಹೋದ ತಕ್ಷಣ ನನಗೆ ಅವರು ಡಾಕ್ಟರ್ ನನಗೆ ಹೇಳಿದ್ರು, ನೀವು ಒಂದೂವರೆ ತಿಂಗಳು ಶೂಟಿಂಗ್ ಮಾಡ್ಬೇಡಿ ಅಂತ ಹೇಳಿದ್ರು. ಬಟ್ ನಾನು ನಾನು ಹಂಗೆ ಏನೋ ಆಗಿಲ್ಲ ತೋರಿಸ್ಕೊಂಡೆ. ಬಟ್ ಅಲ್ಲಿ ಏನಾಗ್ತದೆ, ಸುಮಾರು ಒಂದು ಒಂಬತ್ತು ಹೊಲಿಗೆ ಬಿದ್ದುಬಿಟ್ಟದೆ ಅಲ್ಲಿ ಈ ಕೈ, ಅಂದರೆ ಇದು ಒಂಬತ್ತು ಹೊಲಿಗೆ ಬಿತ್ತು, ನೀವು ದ ಒಂದೂವರೆ ತಿಂಗಳು ಶೂಟಿಂಗ್ ಮಾಡಬೇಡ್ರಿ ಅಂತ. ಸಡನ್ಲಿ ನಾನು ನಾನು ನಿಲ್ಲಿಸಲಿಲ್ಲ, ಬಂದು ಅದ್ರ ಮೇಲೆ ನಾನು ಪ್ಲಾಸ್ಟರ್ ಇದು ಹಾಕ್ಕೊಂಡು ಅದ್ರ ಮೇಲೆ ನಾನು ಇದು ಹಾಕ್ಕೊಂಡು ಮತ್ತೆ ಆ ಫೈಟ್ ಎಲ್ಲ ಕಂಟಿನ್ಯೂ ಮಾಡಿ ಆ ಸಿನಿಮಾನ ನಾವು ಅಲ್ಲಿಂದ ಮುಗಿಸ್ಕೊಂಡು ಬರ್ತಕ್ಕಂಥ ಇದು ದೊಡ್ಡ ಹರಸಾಹಸ ಅಂತಕ್ಕಂಥದ್ದು. ಅದನ್ನ ನಾನು ಜನರಲ್ಲಿ ನಾನು ಮನವಿ ಪೂರ್ವಕ ನಾನು ವಿನಂತಿಸ್ಕೊಡ್ತೀನಿ. ನಾನು ಇವತ್ತು ನಾವು ಪರದೆ ಹಿಂದೆ ಇರ್ತಕ್ಕಂತಹ ಸಮಸ್ಯೆಗಳು ಪರದೆ ಮುಂದೆ ಗೊತ್ತಾಗಲ್ಲ, ಆ ಸಂದರ್ಭದಲ್ಲಿ ಎರಡು ತಾಸು ಎರಡು ತಾಸು ಹತ್ತು ನಿಮಿಷ ಅಷ್ಟೇ ಗೊತ್ತಾಗ್ತದೆ. ನಾವು ಸಿನಿಮಾನ ಮುಗಿಸ್ಲೇಬೇಕು. ಇವತ್ತು ನಾವೇನ್ ಮಾಡ್ತೀವಿ, ಈಗ ನಾವು ದೃಶ್ಯ ಮಾಧ್ಯಮದಿಂದ ಜನರಿಗೆ ನಾವು ಅವ್ರಿಗೆ ಎಲ್ಲರೂ ಖುಷಿಯಾಗಿರ್ಲಿ, ಒಂದು ಒಳ್ಳೆ ಸಂದೇಶನ ಕೊಡ್ಬೇಕಂತಕ್ಕಂಥ ಭಾವನೆಗಳು ಇಟ್ಕೊಂಡು ಸಿನಿಮಾ ಮಾಡ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲೂ ಇನ್ನೂ ಅನೇಕ ನಿರ್ಮಾಪಕರಲ್ಲಿ ಬರಬೇಕು, ಅನೇಕ ನಿರ್ದೇಶಕ ನಿರ್ದೇಶಕರಲ್ಲಿ ಬೆಳಿಬೇಕು, ಇಲ್ಲಿ ಅನೇಕ ಇವತ್ತು ಕಲಾವಿದರಲ್ಲಿ ಬೆಳಿಬೇಕಂತಕ್ಕಂಥ ಒಂದು ಆಸೆಯನ್ನು ಇಟ್ಟುಕೊಂಡು ಇವತ್ತು ಧರ್ಮವೀರ ಸಿನಿಮಾದಲ್ಲಿ ಉತ್ತರ ಕರ್ನಾಟಕದವ್ರಿಗೆ ನಾನು ಅರವತ್ತು ಪರ್ಸೆಂಟ್ ನಾನು ಇಲ್ಲಿಯವರಿಗೆ ಅವಕಾಶಗಳನ್ನು ಕೊಟ್ಟು, ಬೆಂಗಳೂರವರಿಗೆ ನಲವತ್ತು ಪರ್ಸೆಂಟ್ ಅವಕಾಶಗಳನ್ನ ಕೊಟ್ಟು ಈ ಸಿನಿಮಾವನ್ನು ಇವತ್ತು ಅದ್ದೂರವಾಗಿ ಸಿನಿಮಾನ ನಾವು ಮಾಡ್ ಇವತ್ತು ಮಾಡ್ಕೊಂಡು ಹೊರಗಡೆ ತಂದಿದ್ದೀವಿ. ಅದಕ್ಕೆ ನೀವೆಲ್ಲ ಜನತೆಗೆ ಪ್ರೀತಿಯಿಂದ ಏನು ಅಂತಂದ್ರೆ, ಧರ್ಮವೀರ ಅಂತಕ್ಕಂಥ ಸಿನಿಮಾಗಳನ್ನ, ಇದಷ್ಟೇ ಸಿನಿಮಾ ಅಲ್ಲ, ಎಲ್ಲಾ ಸಿನಿಮಾಗಳನ್ನು ಸಹಿತ ನಾನು ಥಿಯೇಟ್ರಿಗೆ ಬಂದು ನೀವು ನೋಡ್ಬೇಕು ಸಿನಿಮಾ. ಯಾಕಂದ್ರೆ ಎಷ್ಟು ಸಾಕಷ್ಟು ಸಿನಿಮಾಗಳು ಇವತ್ತು ಥಿಯೇಟರ್ಗಳು ಬಂದಾಗ್ತಾ ಇದಾವೆ. ಸಿನಿಮಾಗಳು ಬಂದಾಗ್ಬಿಟ್ರೆ, ಥಿಯೇಟರ್ಗಳು ಬಂದಾಗ್ಬಿಟ್ರೆ ಮುಂದೆ ಕಲಾವಿದರಲ್ಲಿ ಇರ್ತಕ್ಕಂಥ ಅದು ಈ ಚಲನಚಿತ್ರ ಇರ್ಬೋದು, ಸೀರಿಯಲ್ ಇರ್ಬೋದು, ಇದು ಒಂದು ಕುಟುಂಬ, ಅದು ಅವರೇ ಆಗಿರ್ತಕ್ಕಂಥ ಅದು ವೃತ್ತಿ, ಅವ್ರಿಗೂ ಅಂತಕ್ಕಂಥ ಇರ್ತಕ್ಕಂಥ ಒಂದು ಬದುಕು ಅಂತಕ್ಕಂಥದ್ದು. ನಾವೇನು ಪ್ರೇಕ್ಷಕರು ಹೋಗಿ ಸಿನಿಮಾ ನೋಡಿದಾಗ ಮಾತ್ರ ಅಲ್ಲಿ ಕಲಾವಿದರು ಬದುಕಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಇದು ನನ್ನ ಮನೋಭಾವನೆ ಮತ್ತು ನಾನು ಇದನ್ನ ಪ್ರೀತಿಯಿಂದ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ತಾವು ನನ್ನನ್ನು ನನಗೆ ಇಷ್ಟೆಲ್ಲ ಪ್ರೀತಿಯನ್ನ ಕೊಟ್ಟು ಪ್ರೀತಿಯಿಂದ ತಾವೆಲ್ಲ ನನಗೆ ಇಲ್ಲಿ ನಮ್ಮ ನಮ್ಮ ಜೊತೆಗಿದ್ದೀರಿ. ನೀವು ಯಾವತ್ತೂ ನನ್ನ ನಾನು ಯಾವುದೇ ಸಂದರ್ಭದಲ್ಲಿ ಸಹಿತ ನನ್ನನ್ನು ಇಷ್ಟು ಎತ್ತರಕ್ಕೆ ಬಳಸಲಿಕ್ಕೆ ನೀವೇ ಎಲ್ಲರೂ ಕಾರಣೀಭೂತರು. ಇವತ್ತೇನು ಧರ್ಮವೀರ ಸಿನಿಮಾ ಹೊರಗಡೆ ಬಂದದ್ದು, ಈ ಕ್ರೆಡಿಟ್ ಎಲ್ಲ ನಿಮಗೆ ಮತ್ತು ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಜನತೆಗೆ, ಅಷ್ಟೆಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ಇದು ಅವ್ರಿಗೆ ನಾನು ಇದನ್ನ ಆ ಕ್ರೆಡಿಟ್ ಹೋಗ್ತೈತಿ ಅಂತಕ್ಕಂಥ ವಿಷಯನ ನಾನು ಇಲ್ಲಿ ತಮಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಇಡೀ ಊರ್ನ್ಯಾಗ ರಾಜಣ್ಣಂದೇ ಪುಕಾರು.
ಯಾರು ಸರ್ ಆ ವ್ಯಕ್ತಿ?
ಅವರು ರಾಜಣ್ಣ ಅಂತ, ಈ ಊರಿನ ಧರ್ಮವೀರ.
ಏನ್ ಹೊಡಿತಾ ಇದ್ದಾನ ಇವನು?
ನೀನು ಕೋಪ ಮಾಡ್ಕೊಂಡ್ರು ಎಷ್ಟು ಮುದ್ದ ಕಾಣಿಸ್ತೀಯ ಗೊತ್ತಾ?
ಮಿಂಚಿನ ಸಂಚಾರ, ಇಂಪಾದ ಇಂಚರ, ಹಿತವಾದ ಏನೋ ವಿಚಾರ.
ಸುತ್ತೂರಿಗೆ ಸಿಡಿಲು ಮರಿ.
ನೊಂದ ಜನರ ಕಣ್ಣೀರ ಒರೆಸುವೆ ನಾನು, ಆಯಾಗಿ ನಗುತ್ತಿರಿ ಎಂದಿಗೂ ನೀವು.
ಊರ್ಗೆ ನ್ಯಾಯ ಹೇಳೋನಾಗಿ ರಾಜಣ್ಣ
ದಾನ ಮಾಡುತ್ತೇವೆ.
ತನ್ ಮನೆಗೆ ಅನ್ಯಾಯ ಮಾಡ್ತಾನ.
ನೀವು ನನ್ನ ಮದ್ವೆ ಆಗಿ ಸಂತೋಷವಾಗಿದ್ದೀರಾ?
ಕಾಯ ವಾಚ ಮನಸ ನೀ ನನ್ನ ಶ್ರೀಮತಿ.
ನಂದ ಗೋಕುಲದಂತಿದ್ದ ನಮ್ಮ ಮನೆಗೆ ಬೆಂಕಿ ಇಟ್ಬಿಟ್ಟಲ್ಲೇ.
ಆ ರಾಜಣ್ಣನ್ನ ಒಂದ್ ಗತಿ ಕಾಣ್ಸೇ ಕಾಣಿಸ್ತೀನಿ.
ಧರ್ಮವೀರ ಬಂದ, ಧರ್ಮ ಹೊತ್ತು ತಂದ, ಧರ್ಮ ಕಾಯು ಬಂಟ, ಧರ್ಮ ರಾಜ.
ಡಾಕ್ಟರ್ ಕಲ್ಮೇಶ್ ಹಾವೇರಿಪೇಟ್ ಅವರು ಈ ಚಲನಚಿತ್ರದ ನಿರ್ಮಾಪಕರಾಗಿದ್ದು, ಎಂ ರಂಗನಾಥ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಗುರುದತ್ತ ಮುಸುರಿಯವರ ಛಾಯಾಗ್ರಹಣವಿದ್ದು, ಮುಖ್ಯ ಭೂಮಿಕೆಯಲ್ಲಿ ನಾಯಕ ನಟರಾಗಿ ಡಾಕ್ಟರ್ ಕಲ್ಮೇಶ್ ಹಾವೇರಿಪೇಟ್, ಜಯಸಿಂಹ ಮುಸುರಿ, ಪಾಲಿಕೆಯ ಮಾಜಿ ಸದಸ್ಯರಾದ ಸುಭಾಷ ಶಿಂಧೆ, ನಾಯಕಿಯರಾಗಿ ಸಿಂಧುರಾವ್ ಹಾಗೂ ರಂಜಿತಾ, ಚಿತ್ಕಲಾ ಬಿರಾದಾರ, ವೀಣಾ ಕಟ್ಟೆ ಮುಂತಾದವರು ಅಭಿನಯಿಸಿದ್ದಾರೆ ಎಂದರು. ಚಲನಚಿತ್ರವನ್ನು ಧಾರವಾಡ, ಬೆಂಗಳೂರು, ಬಳ್ಳಾರಿ, ಬನವಾಸಿ ಸೇರಿದಂತೆ ನಾಡಿನ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದರು.
ಈ ಧರ್ಮವೀರ ಬಿಡುಗಡೆ ಮಾಡ್ತೇವೆ. ಬಟ್ ಈಗ ಆ ಟಾಕೀಸ್ ಬಂದ್ ಆಗಿದ್ದನ್ನು ನಾವು ಬಾಡಿಗೆ ಕೊಡ್ತೇವೆ ಅದು ಅಂತ ಹೇಳಿ ಟಾಕೀಸ್ ಓಪನ್ ಮಾಡಿಸಿ ಈಗ ಈ ಪ್ರದರ್ಶನ ಮಾಡಕತ್ತಿದ್ದ ವಿಶೇಷ ಇಲ್ಲಿ ಧಾರವಾಡದೊಳಗೆ. ಅಂದ್ರೆ ಈ ಚಿತ್ರಮಂದಿರಗಳು ಉಳೀಲಿ ಅನ್ನುವಂಥ ನಿಟ್ಟಿನೊಳಗೆ ಉತ್ತರ ಕರ್ನಾಟಕದಲ್ಲಿ ಉಳೀಲಿ ಅನ್ನೋದು. ಈಗ ನಾವು ಐನಾಕ್ಸ್ ಒಳಗೆ ಮತ್ತು ಟಿ ವಿ ಒಳಗೆ ಮೊಬೈಲ್ ಒಳಗೆ ನೋಡಿದ್ರೆ ಆ ಫೀಲ್ ಬರೋದಿಲ್ಲ. ಟಾಕೀಸ್ನಾಗ ನೋಡಿದ್ರೆ ಆ ಸಿನಿಮಾದ ಡೆಪ್ತ್ ಗೊತ್ತಾಗ್ತೈತಿ. ಅದಕ್ಕೆ ಇದನ್ನು ವಿಶೇಷ ಪ್ರದರ್ಶನ ಅಂತ ಒಂದು ವಾರ ಏಳನೇ ತಾರೀಕಿನಿಂದ ಶುಕ್ರವಾರ ಏಳನೇ ತಾರೀಕಿಂದ ಒಂದು ವಾರ ಪ್ರತಿ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಸಂಜೆ ಆರು ಗಂಟೆಗೆ ಎರಡು ಪ್ರದರ್ಶನ ಮಾಡಕತ್ತೀವಿ. ಫಸ್ಟ್ ದಿವಸ ಹಂಗೆ ನಾವು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ಅದಕ್ಕೆ ಅರವಿಂದ್ ಬೆಲ್ಲದವರು ಮತ್ತು ಮಹಾಪೌರರು ಮತ್ತು ನಮ್ಮ ವೃತ್ತಿ ರಂಗಭೂಮಿ ಹಾಗೂ ಚಲನಚಿತ್ರ ನಟರಾಗಿರುವಂಥ ರಾಜು ತಾಳಿಕೋಟೆಯವರು, ಸವಿ- ಸವಿತಾ ಅಮರ್ ಶೆಟ್ಟಿ ಅವರು, ಅಮೃತ್ ದೇಸಾಯಿ ಅವರು ಅವತ್ತಿನ ದಿವಸ ಸಾಂಕೇತಿಕವಾಗಿ ಬಂದು ಅದನ್ನು ಉದ್ಘಾಟನೆ ಮಾಡಿ ಈ ಚಲನಚಿತ್ರಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ಹೆಚ್ಚು ಹೆಚ್ಚು ಪ್ರಚಾರ ಆದರೆ ನಮ್ಮ ಧಾರವಾಡದ ಒಬ್ಬ ಆ, ನಾಯಕ ನಟನಾಗಿ ಅಭಿನಯಿಸಿದಂತಹ ಧರ್ಮವೀರ ಚಿತ್ರ ನೂರು ದಿನ ಓಡಲಿ ಅನ್ನುವಂಥ. ಆ, ಇದು ವಿಶೇಷ ಪ್ರದರ್ಶನ, ಒಂದೇ ಥಿಯೇಟರ್. ನಾವು ಸ್ಪೆಷಲ್ ಆಗಿ ಅದನ್ನು ಪ್ರೆಸೆಂಟ್ ಒಂದೇ.
ಧಾರವಾಡದಲ್ಲಿ ಮಾತ್ರ.
ಇದಾದ ನಂತರ ಈಗ ಅದು ಯು ಎಫ್ ಅದು ಇದ್ ಈಗ ಹೊಸ ಟೆಕ್ನಿಕಲ್ ಇದು ಬಂದಿದ್ರಿಂದ ಅವಾಗ ಫುಲ್ ಕರ್ನಾಟಕ ರಾಜ್ಯಕ್ಕೆಲ್ಲ ಬಿಡುಗಡೆ ಮಾಡ್ತೀವಿ.
ಅದು ರಾಜ್ಯ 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 ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ರಿಲೀಸ್ ಮಾಡ್ತೇವೆ.
ಈಗ ಮೊದಲು.
ಬೆಂಗಳೂರು ಮಾಡ್ತೀವಿ ಸರ್.
ಬರುವ ದಿನಗಳಲ್ಲಿ ಹರಹರ ಶಂಕರ, ಸೂರ್ತ ಕಿರಣ, ಮಾನನಿ ಸೊತಳು ಸೇರಿದಂತೆ ಇನ್ನಿತರ ಚಲನಚಿತ್ರಗಳನ್ನು ನಿರ್ಮಿಸಲಾಗುತ್ತಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಭು ಹಂಚಿನಾಳ, ರಾಹುಲ್ ದತ್ತಪ್ರಸಾದ, ಡಾಕ್ಟರ್ ಅರವಿಂದ ಮುಳಗುಂದ ಇನ್ನಿತರರು ಉಪಸ್ಥಿತರಿದ್ದರು.